Hi, good morning everyone. Gowdthi 's Kitchenಗೆ ಸ್ವಾಗತ. ನಾನು ನಿಮ್ಮ ನಂದಿನಿ ಮಾತಾಡ್ತಾ ಇದ್ದೀನಿ. ಇವಾಗ ಸಮ್ಮರ್ ಅಂತೂ ಬಂದೇ ಬಂದಿದೆ. ಖಂಡಿತ ಎಲ್ರಿಗೂ ಒಂಥರ ತಿನ್ನುವಾಗ ಭಾಳ ಹಿತವಾಗೂ ಇರಬೇಕು, ಟೇಸ್ಟಿಯಾಗೂ ಇರಬೇಕು, ಹಾಗೆ ಹೆಲ್ದಿಯಾಗಿ ಇರಬೇಕು ಅಂತ ಎಲ್ಲರೂ ಆಸೆ ಪಟ್ಟೆ ಪಡ್ತೀವಿ. ಸೊ ಇವತ್ತು ನಾನು ನಿಮಗೆ ವೀಡಿಯೋನಲ್ಲಿ ಕಾಣಿಸ್ತಾ ಇರೋವಾಗ ಒಂದೇ ಮಸಾಲನಲ್ಲಿ ಎರಡು ರೆಸಿಪಿನ ಇವತ್ತು ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಬೇಯಿಸೋ ಹಾಗಿಲ್ಲ, ಏನೂ ಇಲ್ಲ. ಈ ಒಂದು ಸಮ್ಮರ್ ಸ್ಪೆಷಲ್ ಅಂತಲೇ ಹೇಳ್ಬೋದು, ಬಹಳ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ನಾನು ಬ್ಯಾಂಗ್ಳೂರಿಗೆ ಹೋಗಿದ್ದಾಗ ಅಲ್ಲಿ ಟೇಸ್ಟ್ ಮಾಡಿದ್ದೆ, ಬಹಳ ಚೆನ್ನಾಗಿತ್ತು. ಸೊ ಆ ಒಂದು ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದರೆ ಕಾಣಿಸ್ತಾ ಇರಬೇಕು, ಫ್ರೆಶ್ ಆಗಿರುವಂಥ ಸೌತೆಕಾಯಿನ ತೊಗೊಂಡಿದ್ದೀನಿ. ಅದು ಎಳ್ಸು ಸೌತೆಕಾಯಿ. ಸೊ ಆದಷ್ಟು ಇದಕ್ಕೆ ಎಳ್ಸು ಸೌತೆಕಾಯಿ ತೊಗೊಂಡ್ರೆ ಬಹಳ ಚೆನ್ನಾಗಿರುತ್ತೆ. ಸೊ ಇದು ಅರ್ಧ ಕೆಜಿ ಇದೆ. ಅದೇ ರೀತಿಯಲ್ಲಿ ಅರ್ಧ ಕೆಜಿ ಒಂದು ಸೂಪರಾಗಿರುವಂಥ, ನೋಡಿದ್ರೆ ನಿಮಗೆ ಕಾಣಿಸ್ತಾ ಇರಬೇಕು, ಸೀಬೆಕಾಯಿ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಅದರಲ್ಲೂ ದೂರ ಆಗಿದ್ರೆ ಬಹಳ ರುಚಿಯಾಗಿರುತ್ತೆ ತಿನ್ನೋಕ್ಕೆ. ಸೊ ಸಿಂಪಲ್ ಇಂಗ್ರೀಡಿಯೆಂಟ್ಸು, ಮನೇಲೇ ಇರುವಂಥದ್ದು, ಜಾಸ್ತಿ ಏನು ಬೇರೆ ಇಂಗ್ರೀಡಿಯೆಂಟ್ಸ್ ಇರೋದಿಲ್ಲ. ಸೊ ಕ್ವಿಕ್ಕಾಗಿ ವಿತಿನ್ ಒಂದು 5 ಮಿನಿಟ್ಸಲ್ಲೇ ಇಮಿಡಿಯೇಟ್ಲಿ ಮಾಡ್ಕೊಂಡು ತಿನ್ಬೋದು. ಸೊ ಇದೊಂದು ಸೈಡ್ ಡಿಶ್ಗೆ ಅಥವಾ ನಿಮಗೆ ಸ್ನ್ಯಾಕ್ಸ್ ಎಲ್ಲ ತಿನ್ನಬೇಕು ಅನ್ಸಿದ ಟೈಮ್ಗೆ ಅಥವಾ ಬೋರಾದಾಗ ಯಾವಾಗ ಬೇಕಾದರೂ ತಿನ್ಬೋದು. ಯಾಕಂದರೆ ತಿನ್ನಬೇಕು ಅಂತ ಮನಸ್ಸಾದರೆ ಅದು ಅವಾಗ ಇವಾಗ ಅಂತ ಪ್ರಶ್ನೆನೇ ಬರೋದಿಲ್ಲ. ಸೊ ಆರಾಮಾಗಿ ಯಾವಾಗ ಬೇಕಿದ್ರೂ ತಿನ್ಬೋದು. ಸೊ ಈಗ ನಾವು ಸಿಂಪಲ್ಲಾಗಿ ಮತ್ತು ಕ್ವಿಕ್ಕಾಗಿ ಒಂದು ಸೂಪರಾಗಿರುವಂಥ ಎರಡು ಬಗೆಯಲ್ಲಿ ಒಂದೇ ಮಸಾಲೆ ಹಾಕಿ ಸಲಾಡನ್ನು ಮಾಡಿ ತೋರಿಸ್ತೀನಿ. ಸೊ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೆ ಮುಂಚೆ ಒಂದು ಮಸಾಲ ಪೇಸ್ಟ್ನ ನಾವು ರೆಡಿ ಮಾಡ್ಕೋಬೇಕು. ಸೊ ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಎಲ್ಲ ನಿಮಗೆ ಮಾಡ್ತಾ ಮಾಡ್ತಾನೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ, ನಾನು ಹೇಳ್ದಾಗೆ ಮಸಾಲೆಗೆ ಜಾಸ್ತಿ ಏನಿಲ್ಲ. ಸೊ ನಿಮಗೆ ಖಾರಕ್ಕೆ ಮೇಯ್ನ್ ಇರೋದೇ ಖಾರ. ಅಂದರೆ ಇದು ತುಂಬ ಖಾರ ಆದರೂ ತಿನ್ನೋಕೆ ಚೆನ್ನಾಗಿರಲ್ಲ, ತುಂಬ ಲೈಟಾಗಿದ್ರೂ ಚೆನ್ನಾಗಿರಲ್ಲ. ನೋಡ್ಕೊಳ್ಳಿ, ನೀವು ಎಷ್ಟು ತಿಂತೀರಾ ಅದ್ರ ಮೇಲೆ ಡಿಪೆಂಡು. ಸೊ ನಾನೀಗ ಪರ್ಫೆಕ್ಟಾಗಿದೆ 3 ತೊಗೊಂಡಿದ್ದೀನಿ. ಸೊ ಆ 3 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಒಂದು 4ರಿಂದ 5 ಸಿಪ್ಪೆ ತೆಗೆದಿರುವಂಥ ಬೆಳ್ಳುಳ್ಳಿ ಹೆಸಳು, ಹಾಗೆಯೇ ಒಂದು 1/4 ಇಂಚು ಶುಂಠಿ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಹಾಗೆಯೇ ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಜೊತೆಗೆ ಕೊತ್ತಂಬರಿ ಸೊಪ್ಪು, ಇದಿಷ್ಟು ಸೇರಿಸ್ಕೊಳ್ಳಿ. ಇದಿಷ್ಟು ಸೇರಿಸ್ಕೊಂಡಿದ ನಂತರ ಇದಕ್ಕೆ ಸುಮಾರು ಒಂದು ಅರ್ಧ ಹೋಳು ನಿಂಬೆಹಣ್ಣು, ಇದು ಬೇಕೇ ಬೇಕು. ಸೊ ಬೇರೆ ಏನು ಹಾಕೋರು ಚೆನ್ನಾಗಿರಲ್ಲ, ಇದಕ್ಕೆ ನಿಂಬೆಹಣ್ಣೆ ಹಾಕ್ಕೋಬೇಕು. ಸೊ ಅರ್ಧ ಹಿಂಡ್ಕೊಂಡಿದ್ದೀನಿ ನಾನು, ಜಾಸ್ತಿ ತೊಗೊಂಡಿಲ್ಲ. ಬೇಕಾದರೆ ಕಮ್ಮಿ ಆಯಿತು ಅಥವಾ ಜಾಸ್ತಿ ಆಯಿತು ಅಂದರೆ ಬೇಕಾದ್ರೆ ನಾವು ಸೇರಿಸ್ಕೋಬೋದು. ನೆಕ್ಸ್ಟು ಇದಕ್ಕೆ ಕಲ್ಲುಪ್ಪು, ರುಚಿಗೆ ನೋಡ್ಕೊಳ್ಳಿ, ನಿಮಗೆ ಎಷ್ಟು ಬೇಕು ಅಷ್ಟು ಕಲ್ಲುಪ್ಪನ್ನು ಸೇರಿಸ್ಕೊಳ್ಳಿ. ನಾನಿಲ್ಲೊಂದು 1/4 ಟೀ ಸ್ಪೂನ್ ಸೇರಿಸ್ಕೋತಾ ಇದ್ದೀನಿ. ಸೊ ಹಾಗೆಯೇ ಇದಕ್ಕೆ ಚಾಟ್ ಮಸಾಲ, ರೆಗ್ಯುಲರಾಗಿ ನಾವು ಏನು ಯೂಸ್ ಮಾಡ್ತೀವಿ ಆ ಚಾಟ್ ಮಸಾಲ ಈ ಮಸಾಲೆಗೆ ಸೇರಿಸ್ಕೋಬೇಕು. ಹಾಗೆಯೇ ಇದಕ್ಕೆ ಸೊ ಹುರಿದಿರುವಂಥ ಒಂದು ನಾವು ಸ್ವಲ್ಪ ಜೀರಿಗೆ ಪೌಡ್ರನ್ನ ಒಂದು 1/4 ಟೀ ಸ್ಪೂನ್ ಸೇರಿಸ್ಕೊಳ್ಳೇಬೇಕು. ಈ ಹುರಿದಿರುವಂಥ ಈ ಜೀರಿಗೆ ಪುಡಿನೇ ಬಹಳ ಒಂದು ಫ್ಲೇವರ್ ಮತ್ತು ಟೇಸ್ಟ್ ಕೊಡೋದು. ಸೊ ಈಗ ನಾನು ಇದನ್ನು ನೀಟಾಗಿ ಫೈನ್ ಪೇಸ್ಟ್ ಮಾಡಬೇಕು. ತುಂಬ ನೀರು ಹಾಕೊಂಡು ಮಾಡಬೇಡಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀರು ಕಮ್ಮಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ನಾನು ಇದು ಗ್ರೀನಾಗೇ ಇರಬೇಕು ಅಂತ ಒಂದೇ ಒಂದು ಐಸ್ ಕ್ಯೂಬ್ ಹಾಕ್ಕೊಂಡು ನಾನು ಪೇಸ್ಟ್ ಮಾಡ್ಕೋತೀನಿ. ಸೊ ನಿಮ್ಮ ಹತ್ರ ಇದ್ದರೆ ಮಾಡಿ, ಇಲ್ಲಾಂದರೆ ಲೈಟಾಗಿ ನೀರು ಹಾಕಿನೇ ಪೇಸ್ಟ್ ಮಾಡ್ಕೊಡಿ. ನಾನೀಗ ಇದನ್ನು ಪೇಸ್ಟ್ ಮಾಡ್ಕೊಂಬರ್ತೀನಿ. ನೋಡಿ, ಈ ಥರ ನೀಟಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ಮಲ್ಟಿಗ್ರೀನ್ ಪೇಸ್ಟ್ ಅಂತಲೇ ಹೇಳ್ಬೋದು, because ನಾನು ತೋರಿಸ್ತಾ ಇರೋದು ನಿಮಗೆ ಸೊ ಇವತ್ತೊಂದು ಸಾಲಡಿಗೆ. ಬಟ್ ನೀವು ಯಾವುದೇ ಒಂದು ಸಾಲಡ್ ಮಾಡಿದ್ರು ಜಸ್ಟ್ ಇದು ಒಂದು ಸ್ಪೂನ್ ಹಾಕಿ ಮಿಕ್ಸಪ್ ಮಾಡಿದ್ರಂತೂ ಅದ್ಭುತ ಅಂತಲೇ ಹೇಳ್ಬೋದು, ಅಷ್ಟು ಸಖತ್ತಾಗಿರುತ್ತೆ. ಸೊ ಇದನ್ನು ನಾವು ಫ್ರಿಜ್ಜಲ್ಲಿ ಕೂಡ ಒಂದು ತಿಂಗಳು ಹೇರ್ ಟೈಟ್ ಬಾಕ್ಸ್ನಲ್ಲಿ ಸ್ಟೋರ್ ಮಾಡಿಟ್ರೆ ಸಖತ್ತಾಗಿರುತ್ತೆ. ಬಟ್ ಹೇರ್ ಹೋಗಬಾರ್ದು, ಒಳ್ಳೆ ಕಂಟೈನರ್ ಬಾಕ್ಸಲ್ಲಿ ನೀವು ಇಟ್ಟರೆ ಇಟ್ಕೋಬೋದು. ಇದನ್ನು ಕಬಾಬ್ ತಿನ್ಬೋದು. ನಿಮ್ಗೆ ಇಮಿಡಿಯೇಟ್ಲಿ ಪಾನಿಪುರಿ ತಿನ್ನಿಸ್ಬೇಕು ಅಂದರೆ ಇದಕ್ಕೆ ಜಾಸ್ತಿ ಲಿಕ್ವಿಡ್ ಸೇರಿಸ್ಕೊಂಡ್ರೆ ಪಾನಿಪುರಿ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇವನ್ ಎಲ್ಲದಕ್ಕೂ ನಮ್ಗೆ ಏನೇನು ತಿನ್ನಬೇಕು ಅನ್ಸುತ್ತೆ ಅದಕ್ಕೆಲ್ಲ ನಾವು ಇದನ್ನು ಹಾಕ್ಕೊಂಡ್ರೆ ಬಹಳ ರುಚಿಯಾಗಿರುತ್ತೆ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಬೇಕಷ್ಟೇ. ನೋಡಿ, ಈ ಥರ ನಾನು ನೀಟಾಗಿ ಎಲ್ಲ ಆದಮೇಲೆ ಒಂದು ಟ್ಯಾಂಗಿ ಫ್ಲೇವರ್ ಅಂತಲೇ ಹೇಳ್ಬೋದು, ಒಂಥರ ಚೆನ್ನಾಗಿರುತ್ತೆ, ಅಷ್ಟು ಅದ್ಭುತ ಈ ಒಂದು ಮಸಾಲ ಪೇಸ್ಟು. ನೋಡಿ, ಈಗ ನಾನು ಇದಕ್ಕೆ ರೆಡಿ ಮಾಡ್ಕೊಂಡಿರುವಂಥ ಸೌತೆಕಾಯಿನ ತೊಗೊಂಡಿದ್ದೀನಿ. ಸೌತೆಕಾಯಿ ತೊಗೊಂಡಿದ್ದೀನಲ್ಲ, ಈ ಥರ ನೀಟಾಗಿ ನಾನು ಆದಷ್ಟು ಹೇಳ್ದಾಗೇ ಎಳೆ ಸೌತೆಕಾಯಿನೇ ತೊಗೋಬೇಕು. ಇದಕ್ಕೆ ಬಲ್ತಿದ್ರೆ ಬಹಳ ಚೆನ್ನಾಗೇ ಇರೋದಿಲ್ಲ, ನೀರೆಲ್ಲ ಬಿಟ್ಕೊಂಡು ಟೇಸ್ಟ್ ಹೋಗ್ಬಿಡುತ್ತೆ. ನೆಕ್ಸ್ಟ್ ಒಂದು ನಾನು ಅದೇ ರೀತಿಯಲ್ಲೇ ತೋರಿಸಿದ್ನಲ್ಲ ಸೀಬೆಕಾಯಿ ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಈ ಥರ ನೋಡಿ, ಈಗ ಇದಕ್ಕೆ ಫಸ್ಟು ನಾವು ಸೌತೆಕಾಯಿಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಾನು ತೊಗೊಂಡಿರುವಂಥ ಮಸಾಲ ಪೇಸ್ಟು ಜಾಸ್ತಿ ಏನಿಲ್ಲ, ನೋಡ್ಕೊಳ್ಳಿ. ಆಗಲೇ ನಾನು ನಿಮ್ಗೆ ಹೇಳಿದ್ನಲ್ಲ ಎಷ್ಟು ಬೇಕಾಗುತ್ತೆ ಅಷ್ಟಕ್ಕೆ. ಸುಮಾರು ಒಂದು ಪೇಸ್ಟು ಅಂದರೆ ಒಂದು ಸ್ಪೂನು, 1.5 ಸ್ಪೂನಷ್ಟು ಸೇರಿಸ್ಕೊತೀನಿ ಇದಕ್ಕೆ. ಸೊ ಅದೇ ರೀತಿಯಲ್ಲೇ ಸೀಬೆಕಾಯಿಗೂ ಅಷ್ಟೇ, ಇದಕ್ಕೂ ನೋಡ್ಕೊಳ್ಳಿ. ಸೀಬೆಕಾಯಿಗಂತೂ ಸೌತೆಕಾಯಿಗಿಂತನೂ ಒಂದು ಕೈ ಬಹಳ ಟೇಸ್ಟಿಯಾಗಿರುತ್ತೆ ಈ ಸೀಬೆಕಾಯಿ ಈ ಥರ ತಿನ್ನೋದ್ರಿಂದ. ಸೊ ಈಗ ಇದನ್ನು ನೀಟಾಗಿ ಒಂದ್ಸಲ ಒಳ್ಳೆ ಸ್ಪ್ಯಾಚುಲರ್ನ ತೊಗೊಂಡು ಈ ಥರ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನಾನು ಮತ್ತೆ ಇನ್ನೇನು ಸೇರಿಸೋದಿಲ್ಲ, ಇಷ್ಟೇ ಸಾಕು. ಸೊ ಇದನ್ನು ನೀಟಾಗಿ ಒಂದ್ಸಲ ಮಿಕ್ಸಪ್ ಮಾಡ್ಕೊಳ್ಳೋಣ. ಅಂದರೆ ನೀಟಾಗಿ ಎಲ್ಲ ಕಡೆ ಇದು ಅಪ್ಲೈ ಆಗಬೇಕು ಆ ಥರ. ಸೊ ಈಗ ನೋಡಿ, ಸೀಬೆಕಾಯಿನ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ನಾವು ಇಮ್ಮಿಡಿಯೇಟ್ಲಿ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀರೆಲ್ಲ ಬಿಟ್ಕೊಳ್ಳೋದಿಲ್ಲ, ತಿಂತಾಯಿದ್ರೆ ಮತ್ತೆ ಮತ್ತೆ ತಿನ್ನೋಣ ಅನ್ಸುತ್ತೆ, ಅಷ್ಟು ಖಾಲಿ ಆಗುತ್ತೆ. ನೋಡಿ, ಸೂಪರಾಗಿರುವಂಥ ಸೀಬೆಕಾಯಿ ರೆಡಿ ಆಯಿತು. ಈಗ ನೆಕ್ಸ್ಟು ನಾವು ಬಂದು ಸೌತೆಕಾಯಿ. ಸೊ ಸೌತೆಕಾಯಿ ಏನು ತೊಗೊಂಡಿದ್ವಿ ಅದಕ್ಕೂ ಅಷ್ಟೇ ನೋಡ್ಕೊಳ್ಳಿ, ನೀರೆಲ್ಲ ಏನು ಬಿಟ್ಕೊಳ್ಳೋದಿಲ್ಲ ನಾವು ಇಮಿಡಿಯೇಟ್ಲಿ ತಿನ್ನೋದ್ರಿಂದ. ಹಾಗಾಗಿ ಮಸಾಲ ಪೇಸ್ಟು ನಾನು ಹೇಳ್ದಾಗೇ ಜಾಸ್ತಿ ನೀರನ್ನು ಇದಕ್ಕೆ ಸೇರಿಸ್ಬಾರ್ದು. ನೋಡಿ, ಈಗ ಇದು ಕೂಡ ಸೂಪರಾಗಿ ರೆಡಿ ಆಯಿತು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸೈಡ್ ಡಿಶ್ಗಾರು ತೊಗೊಳ್ಳಿ, ಮೇನ್ ಡಿಶ್ಶಾರು ತೊಗೊಳ್ಳಿ, ಡಯಟ್ ಮಾಡ್ತಿರೋರು ತಿನ್ಬೋದು, ಎಲ್ರಿಗೂ ಕೂಡ, ಮಕ್ಳಿಗೂ ಇವನ್. ಸೊ ಹೊರಗಡೆ ತಿನ್ನೋದ್ರಿಂದ ನಮಗೆ ಸ್ವಲ್ಪ ಗಸಿಬಿಸಿ ಅನಿಸುತ್ತೆ ಈ ಒಂದು ಬಿಸಿಲಿನಲ್ಲಿ. ಸೊ ಅದ್ರ ಬದಲು ಮನೆಯಲ್ಲೇ ಈ ಥರ ಸಿಂಪಲ್ಲಾಗಿ ಮನೇಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕ್ಕೊಂಡು ಅದ್ಭುತವಾಗಿರುವಂಥ ಎರಡು ಸಾಲಡ್ಗಳನ್ನ ನಾವು ಮಾಡ್ಬೋದು. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗೇ ಆಗುತ್ತೆ. ಯಾಕೆಂದರೆ ರೆಗ್ಯುಲರಾಗಿ ತಿನ್ನೋ ಸಾಲಡ್ಗಿಂತ ಈ ಥರ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಸೊ ಬಹಳ ಅಂದರೆ ಬಹಳ ರುಚಿಯಾಗಿರುತ್ತೆ. ನೀವು ಮಾಡಿ ನೋಡಿದರೆ ಆ ಟೇಸ್ಟ್ ಗೊತ್ತಾಗುತ್ತೆ. ಅದರಲ್ಲೂ ಈ ಸೀಬೆಕಾಯಂತೂ ತಿಂತಾಯಿದ್ರೆ ನಾಲ್ಗೆಗೆ ಅಷ್ಟು ಅದ್ಭುತ ರುಚಿ ಕೊಡುತ್ತೆ. ಸೊ ನೋಡೋದ್ರಲ್ಲ ಫ್ರೆಂಡ್ಸ್, ನೀವು ಕೂಡ ಮನೆಯಲ್ಲಿ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.